ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆದ ವಿಷಯವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಇಂಥ ಸಂದರ್ಭದಲ್ಲಿ ನೀವೆಲ್ಲ ಏನು ಮಾಡ್ತೀರಾ ಅನ್ನೋದನ್ನ ಕಮೆಂಟಲ್ಲಿ ಮಸ್ಟ್ ಯಾರ್ಯಾರು ನೋಡ್ತೀರಾ ಈ ಒಂದು ವಿಡಿಯೋನ ದಯವಿಟ್ಟು ನಿಮ್ಮ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. Because ಎಲ್ಲ ಮನೆಯಲ್ಲೂ ಹೆಣ್ಮಕ್ಳು ಸೇವಿಂಗ್ಸ್ ಮಾಡಬೇಕು, ಆ ಒಂದು ವಸ್ತು ತಗೋಬೇಕು, ಈ ಒಂದು ವಸ್ತು ತಗೋಬೇಕು ಅಂತ ಇದ್ದೇ ಇರುತ್ತೆ. ಸೊ ಈ ಒಂದು ಸೇವಿಂಗ್ ಟಿಪ್ಸಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಸೊ ಬನ್ನಿ, ತುಂಬ ತಡ ಮಾಡೋದು ಬೇಡ, ವಿಷಯಕ್ಕೆ ಇಳಿಯೋಣ. ಮೊದಲನೇದಾಗಿ ನಿಮಗೂ ಇಂಥ ಒಂದು ಸಂದರ್ಭ ಹಣಕಾಸಿನ ವಿಚಾರದಲ್ಲಿ ಬರ್ಬೋದು. ಯಾವ ಯಾವ ಸಂದರ್ಭ ಅಂತ ಅನ್ನೋ ಹಾಗಿದ್ರೆ, ಈ ಒಂದು ವಿಷಯಕ್ಕೆ ನಾವು ದುಡ್ಡನ್ನು ಖರ್ಚು ಮಾಡಲೇಬೇಕು ಅನ್ನುವಂತಹ ಸಂದರ್ಭಗಳು ಎದುರಾಗಬಹುದು. ಯಾವ್ಯಾವ ಸಂದರ್ಭ, ಅದಕ್ಕೆ ನಿಮ್ಮ ಒಂದು ಪ್ರತಿಕ್ರಿಯೆ ಹೇಗಿರುತ್ತೆ ಅನ್ನೋದನ್ನ ನೀವು ಜಡ್ಜ್ ಮಾಡಿಕೊಂಡು ಇಟ್ಕೊಬೇಕು ಮುಂಚಿತವಾಗಿಯೇ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಆಸ್ಪತ್ರೆಯ ಖರ್ಚು. ಆಸ್ಪತ್ರೆ ಖರ್ಚು ಹೇಗಿರುತ್ತೆ ಅಂತ ಅಂದರೆ, ನಾವು ಅಂದ್ಕೊಂಡೇ ಇರಲ್ಲ ಈ ಮಂತು ಈ ಥರ ಖರ್ಚು ಆಗುತ್ತೆ ಅಂತ. ಆ ರೀತಿ ಖರ್ಚುಗಳು ಆಗೇ ಬಿಡುತ್ತೆ. ಹೇಳೋದಕ್ಕೆ ಒಂದು ತಿಂಗಳಿಗೆ ಈ ರೀತಿಯಾದಂತಹ ಬಜೆಟೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀವಿ, ಪ್ರತಿಯೊಂದು ಒಂದು ಸ್ಕ್ರೂಟ್ನಿ ಥರ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಈ ಥರ ಇದ್ದಾಗ ನಾವು ಹೆಲ್ತ್ ವಿಷಯದಲ್ಲಿ ಆಟ ಆಡೋ ಹಾಗೆ ಇಲ್ಲ, ಹಾಗೆ ಖರ್ಚು ಮಾಡದೆ ಇರೋದಕ್ಕೂ ಆಗಲ್ಲ. ಏನಂತಾರೆ, ಅದು ಗಂಟು ಏನು ಮಾಡ್ಕೊಂಡಿರ್ತೀವಿ ಅದನ್ನು ಹೆಲ್ತ್ ವಿಚಾರ ಬಂತು ಅಂದರೆ ಬಿಚ್ಚಲೇಬೇಕಾಗತ್ತೆ. ಬಿಚ್ಚಲಿಲ್ಲ ಅಂತ ಅಂದರೆ ಆ ಸ್ಥಳದಲ್ಲಿ ನಮಗೆ ಮರ್ಯಾದೆ ಇರೋದಿಲ್ಲ ಕೆಲವು ಸರಿ. ಫಾರ್ ಎಕ್ಸಾಂಪಲ್, ನಾವಿಷ್ಟು ಕೂಡಿಟ್ಟಿದ್ರೂ ಕೂಡ ಮಕ್ಳಿಗೇನಾದ್ರು ಹುಷಾರು ತಪ್ಪಿತು, ಹಸ್ಬೆಂಡ್ ಹತ್ರ ಅಮೌಂಟ್ ಇರಲ್ಲ, ಅಂಥ ಟೈಮಲ್ಲಿ ನಮ್ಮ ಹತ್ರ ಎಷ್ಟು ನಾವು ಏನು ಸೇವ್ ಮಾಡಿದರೆ ಏನು ಅಲ್ವಾ? ಸೊ ಆ ಟೈಮಲ್ಲಿ ನಾವು ಹಣವನ್ನು ತೆಗಿಲೇಬೇಕಾಗತ್ತೆ. ಇದು ಒಂದಾದರೆ ಇನ್ನೊಂದು ನಮ್ಮ ಕೈಲಿ ಆಗ್ತಾ ಇರಲ್ಲ. ಫಾರ್ ಎಕ್ಸಾಂಪಲ್, ಏನಾದ್ರು ತರೋದಕ್ಕೆ ಹೋಗಬೇಕು, ಹಸ್ಬೆಂಡ ಹೆಲ್ಪನ್ನು ಕೇಳೋದಕ್ಕೆ ಆಗಲ್ಲ, ನಾವು ಹೋಗಲೇಬೇಕು. ಅಂಥ ಸಂದರ್ಭದಲ್ಲಿ ಬಸ್ಸು ಆ ರೂಟ್ಗೆ ಇರೋದಿಲ್ಲ, ಓಕೆನಾ? ಅವಾಗ ಆಟೋ ಎದುರುಗಡೆನೇ ಇರುತ್ತೆ, ಬಸ್ ಇರಲ್ಲ ಅಂತ ಗೊತ್ತಿರುತ್ತೆ. ಅಂತಹ ಟೈಮಲ್ಲಿ ಕ್ಯಾಬ್ಗೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ನಾವು ಆಟೋಗೆ ದುಡ್ಡು ಕೊಡಲೇಬೇಕು. ಅಂತಹ ಪರಿಸ್ಥಿತಿಗಳು ನಮಗೆ ಎದುರಾಗುವಂಥದ್ದು ಕಾಮನ್ ಆಗಿರುತ್ತೆ, ಓಕೆನಾ? ಅಂಥ ಟೈಮಲ್ಲಿ ನಾವು ದುಡ್ಡನ್ನು ಖರ್ಚು ಮಾಡಲೇಬೇಕು, ಕೊಡಲೇಬೇಕಾಗತ್ತೆ. ಸೊ ಇದು ಎರಡನೇ ವಿಚಾರ. ಆದರೆ ಇನ್ನು ಮೂರನೇ ವಿಚಾರಕ್ಕೆ ಬರೋ ಹಾಗಿದ್ರೆ ರಿಲೇಟಿವ್ಸ್. ರಿಲೇಟಿವ್ಸ್ ಹತ್ರ ಒಂದು ನೀವು ಕೊಡಲ್ಲ ಅಂತ ಹೇಳ್ಬಿಟ್ಟು ನಿಷ್ಠುರ ಆಗೋದು ಯಾವ ರೀತಿಯಾಗಿ ಇರುತ್ತೆ. ಬಟ್ ಇದೆ ಅಂತ ಅಂದೂ ಕೂಡ ನೆಕ್ಸ್ಟ್ ಡೇನೇ ಅವರು ಕೊಡ್ತೀಯಾ, ನಾನು ನೆಕ್ಸ್ಟ್ ವೀಕಲ್ಲಿ ಕೊಡ್ತೀನಿ ಅಂತ ಅಂದಾಗ ಅಂತ ಅಂದ್ಬಿಟ್ಟು ಕೊಡೋಕ್ಕಾಗಲ್ಲ ಅಂತ ಅಂದರೆ ನಮ್ಮ ಪರಿಸ್ಥಿತಿ ಹೇಗಿರುತ್ತೆ ಅಲ್ವಾ? ಸೊ ಅದನ್ನು ಕೂಡ ನಮಗೆ ನಾವು ಜಡ್ಜ್ ಮಾಡ್ಕೋಬೇಕಾಗತ್ತೆ. ಸೊ ಯಾರ ಹತ್ರ ಯಾವ ವಿಷಯನ ಹೇಳ್ಕೋಬೇಕು, ಯಾವ ವಿಷಯನ ಹೇಳ್ಕೋಬಾರ್ದು, ಯಾರ ಹತ್ರ ಯಾವ ಡಿಸಿಷನ್ನ ಕೇಳಬೇಕು, ಅದನ್ನು ಪ್ರತಿಯೊಂದನ್ನು ನೀವು ಯೋಚಿಸಿ. ಇಂಥ ಸಂದರ್ಭ ನಿಮಗೇನಾದ್ರು ಎದುರಾಗಿದೆಯಾ? ಹೌದು, ಎದುರಾಗಿದೆ ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹೌದು, ನನ್ನ ಕೈಯಲ್ಲಿರೋ ದುಡ್ಡನ್ನು ನಾನು ಇಂಥ ವಿಚಾರಕ್ಕೆ ಕೊಟ್ಟಿದ್ದೀನಿ, ನನಗೂ ಈ ರೀತಿಯಾದಂತಹ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ, ಹೇಳೋದಕ್ಕೂ ಆಗಿಲ್ಲ ಬಿಡೋದಕ್ಕೂ ಆಗಿಲ್ಲ ಇಲ್ಲಿವರೆಗೂ ಅನ್ನೋಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಯಾಕಂದರೆ ನಾನು ಒಬ್ಳಿಗೆ ಆ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗಾಗಿದ್ರೆ ದಯವಿಟ್ಟು ತಿಳಿಸಿ. Thank you so much.